ಸ್ನೇಹಿತರೆ ನಮಸ್ಕಾರ. ಸ್ನೇಹಿತರೆ, ಹೇಗಿದ್ದೀರಾ ಎಲ್ಲರೂ? ಸ್ನೇಹಿತರೆ, ಯಾರಾದರೂ ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಿದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಒತ್ತಿ ಅಂತ ಹೇಳ್ತಾ ಈ ವಿಡಿಯೋನಲ್ಲಿ ನಿಮಗೆ ಅತಿ ಮುಖ್ಯವಾದ ಸಂದೇಶ ಕೊಡೋಕ್ಕೆ ಇಷ್ಟಪಡ್ತೀನಿ. ಅದೇನಂತ ಹೇಳಿದ್ರೆ, ರಾಜ್ಯ ಸರ್ಕಾರ ಒಂದು ಮಹತ್ವದ ಬೆಳವಣಿಗೆ ಮಾಡಿ ಒಂದು ಒಳ್ಳೆಯ ಸಂದೇಶವನ್ನು ರವಾನಿಸಿದೆ. ಅದು ಏನಂತ ಹೇಳಿದರೆ, ಈಗಿನ ಕಾಲದಲ್ಲಿ ಮಕ್ಕಳು ಹುಟ್ಟಿದರೆ ಅವ್ರಿಗೆ ಜನನ ಪ್ರಮಾಣ ಪತ್ರ ಮಾಡಿಸ್ಬೇಕಾದ್ರೆ ತಾಲೂಕು ಕಚೇರಿಗೆ ಓಡಾಡಬೇಕು, ಅಲ್ಲಿ ಯಾರು ಹಿಡ್ಕೋಬೇಕು, ಹೇಗೆ ಹಿಡ್ಕೋಬೇಕು ಅಂತ ಏನು ಗೊತ್ತಾಗದೆ ಸ್ವಲ್ಪ ಮಾಡೋದರಲ್ಲಿ ಏರುಪೇರು ಆಗ್ತಾ ಇರುತ್ತೆ, ಸಮಯ ಆಗ್ಬೋದು, ಸಂದರ್ಭ ಆಗ್ಬೋದು. ಹಾಗಾಗಿ ಕೆಲವ್ರದ್ದು ಜನನ ಪ್ರಮಾಣ ಪತ್ರ ಮಾಡಿಸೋಕ್ಕೆ ತುಂಬ ಸರಿಯಾದ ನಿಗದಿತ ಸಮಯದಲ್ಲಿ ಮಾಡಿಸಿರಲ್ಲ. ಅದನ್ನು ಗಮನದಲ್ಲಿಟ್ಕೊಂಡಿರುವಂತಹ ರಾಜ್ಯ ಸರ್ಕಾರ ಸಿದ್ದರಾಮಯ್ಯ ಸಾಹೇಬರು ಒಂದು ಮಹತ್ವದ ಯೋಜನೆಯನ್ನು ಜಾರಿಗೆ ತಂದಿದ್ದಾರೆ. ಅದು ಏನಂತ ಹೇಳಿದರೆ, ರಾಜ್ಯದ ಪ್ರತಿಯೊಂದು ಗ್ರಾಮ ಪಂಚಾಯತಿಗಳಲ್ಲಿ ತಮ್ಮ ತಮ್ಮ ಗ್ರಾಮ ಪಂಚಾಯತಿಗಳಲ್ಲೇ ಹುಟ್ಟಿರುವಂಥ ಮಗುವಿಗೆ ಜನನ ಪ್ರಮಾಣ ಪತ್ರ ಹಾಗೂ ಮುಂದೆ ಮರಣ ಪ್ರಮಾಣ ಪತ್ರ ಮಾಡಿಸೋದಕ್ಕೆ ಕೇಂದ್ರಗಳಲ್ಲಿ ಅಳವಡಿಸ್ತಾ ಇದ್ದಾರೆ ಪ್ರತಿಯೊಂದು ಗ್ರಾಮ ಪಂಚಾಯತಿಯಲ್ಲಿ. ಹೀಗಾಗಿ ಪ್ರತಿಯೊಬ್ಬರು ನಿಮ್ಮ ಮನೆಗಳಲ್ಲಿ ಮಕ್ಕಳು ಹುಟ್ಟಿದ ತಕ್ಷಣ, ಒಂದು ಮಗು ಹುಟ್ಟಿದೆ ಅಂದರೆ ತಕ್ಷಣ ಹೋಗ್ಬಿಟ್ಟು ಅಲ್ಲೇ ನೀವು ಗ್ರಾಮ ಪಂಚಾಯತಿಯಲ್ಲೇ ಒಂದು ಜನನ ಪ್ರಮಾಣ ಪತ್ರವನ್ನು ಮಾಡಿಸ್ಬೋದು. ಯಾವುದೇ ಕಾರಣಕ್ಕೂ ನೀವು ಒಂದು ತಾಲೂಕು ಕಚೇರಿಗೆ ಹೋಗಬೇಕು, ಅಲ್ಲಿಗೆ ಯಾರಿಗೋ ಸಲ್ಯೂಟ್ ಹೊಡಿಬೇಕು, ಯಾರಿಗೋ ಹೋಗಿ ಮಾತಾಡಬೇಕು, ಗೊತ್ತಿಲ್ಲ ಅಂತ ಇನ್ನೊಬ್ರು ಇಟ್ಕೊಳ್ಳೋದು ಅವು ಏನು ಅವಶ್ಯಕತೆ ಇಲ್ಲ. ಏನು ಅವಶ್ಯಕತೆ, ನಿಮ್ಮ ಗ್ರಾಮ ಪಂಚಾಯತಿಗಳಲ್ಲಿ ಹೇಗೂ ಕಚೇರಿಯಲ್ಲಿ ಇರ್ತಾರೆ, ಸೆಕ್ರೆಟ್ರಿ ಆಗ್ಬೋದು, PDO ಆಗ್ಬೋದು, ಅಲ್ಲಿ ಒಬ್ಬರು ನೇಮಕ ಮಾಡ್ತಾರೆ. ಹಾಗಾಗಿ ಪ್ರತಿಯೊಂದು ಗ್ರಾಮ ಪಂಚಾಯತಿಯಲ್ಲಿ ಜನನ ಮತ್ತು ಮರಣ ಪ್ರಮಾಣ ಪತ್ರ ಮಾಡಿಸೋದಕ್ಕೆ ಅನುಕೂಲ ಆಗುವ ರೀತಿಯಲ್ಲಿ ಒಂದು ಹೊಸ ಆದೇಶವನ್ನು ಹೊರಡಿಸಿದ್ದಾರೆ ಸಿದ್ದರಾಮಯ್ಯ ಸಾಹೇಬರು. ನಿಮಗೆ ಯಾರಾದರೂ ತೀರೋಗ್ಬಿಡ್ತಾರೆ, ಅವ್ರಿಗೆ ಮರಣ ಪ್ರಮಾಣ ಪತ್ರ ಮಾಡಿಸ್ಬೇಕಪ್ಪ, ಹೋಗೋ ಇಲ್ಲ ಕಾರ್ಯಗಳೆಲ್ಲ ಮುಗಿದೆ, ಇಲ್ಲಿ ಅಲ್ಲಿ ತಹಸೀಲ್ದಾರ್ ತಾಲೂಕು ಆಫೀಸ್ಗೆ ಹೋಗಬೇಕು, ಅಲ್ಲಿ ಯಾರಿಗೋ ಯಾರು ಹಿಡ್ಕೊಂಡು ಮಾಡಿಸ್ಬೇಕು ಅಂತ ಗೊತ್ತಿಲ್ಲದೆ ಗೊಂದಲದಲ್ಲಿ ಇರ್ತೀರಾ. ನೇರವಾಗಿ ನೀವು ಮಾತಾಡೋಕ್ಕಾಗಲ್ಲ ಅಂತ ಯಾರ್ಯಾರಿಗೂ ಸೆಲೆಕ್ಟ್ ಹೊಡ್ಕೊಂಡು ಯಾರ್ಯಾರಿಗೂ ಹೇಳೋದು, ಜನ ಪ್ರಮಾಣ ಇದು ಮರಣ ಪ್ರಮಾಣ ಪತ್ರ ಮಾಡಿಸಿ, ಅಯ್ಯೋ ಅವ್ನು ಬೇಗ ಸಿಗಲ್ಲಮ್ಮ, ಅವ್ನಿಗೇನೋ ಒಂದು 500 600 ಇಲ್ಲ 1000 ಕೊಟ್ಟರೆ ಬೇಗ ಮಾಡಿಕೊಡ್ತಾನೆ ಅಂತ ಹೇಳೋದು, ನೀವು ಅವ್ನಿಗೆ 500 1000 ಕೊಡೋದು, ಮತ್ತು ಅವನು ಹೋಗ್ಲಾಡ್ಸೋದು ತಿರುಗಾಡ್ಸೋದು ಎಲ್ಲ ತಲೆನೋವಿಲ್ಲ. ನಿಮ್ಮ ಗ್ರಾಮ ಪಂಚಾಯತಿಯಲ್ಲೇ ನೇರವಾಗಿ ಹೋಗಿ ಮರಣ ಪ್ರಮಾಣ ಪತ್ರ ನಿಮ್ಮ ಮನೆಗಳಲ್ಲಿ ಯಾರಾದರೂ ಇದ್ದರೆ ಮರಣ ಪ್ರಮಾಣ ಪತ್ರ ಮಾಡಿಸ್ಬೋದು. ಯಾವುದೇ ರೀತಿಯ ಕಾಸು ಕೇಳೋಂಗಿಲ್ಲ. ಕಾಸು ಕೇಳಿದ್ರೆ ಇಮಿಡಿಯೇಟ್ ಆಕ್ಷನ್ ತೊಗೋಬೋದು, ಅರ್ಥ ಮಾಡ್ಕೊಳ್ಳಿ. ಪಬ್ಲಿಸಿಟಿ ಮಾಡಿ, ಈ ಥರ ಕಾಸು ಕೇಳ್ತಿದ್ದಾರಂತ ಒಳಗಡೆ ಒಳಗಡೆನೇ ಯಾಕೆ ನುಸ್ಕಾಟ ಆಡ್ತೀರಾ? ಅವ್ನಿಗೆ ಬೇಸರ ಆಗಬೇಕು, ಅವ್ನಿಗೆ ಸರ್ಕಾರ ಸಂಬಳ ಕೊಡ್ತಾ ಇರುತ್ತೆ, ನುಸ್ಕು ಆಟ ಬೇಡ.
ಯಾಕೆ ಹಣ ಕೇಳಿ, ನಿಮ್ಗೆ ಸಂಬಳ ಕೊಡಲ್ವಾ ಯಾಕೆ ಅಂತ ಹೇಳಿ. ಇಲ್ಲ ಈಗ ಬ್ಯುಸಿ ಇದ್ದೀನಿ ಮಾಡೋಕ್ಕಾಗಲ್ಲ, ಸರಿ ಎಷ್ಟೊತ್ತಾಗುತ್ತೆ ಅಂತ ಹೇಳಿ ಅವನೇನು ಮಾಡ್ತಾನೆ ನೋಡ್ಕೊಂಡು ಕೂತ್ಕೊಳ್ಳಿ, ಅಲ್ಲೇ ಹೋಗಬೇಡಿ, ಇಲ್ಲ ಅದು ಆದ್ಮೇಲೆ ಹೋಗ್ತೀನಿ ಅಂತ ಹೇಳಿ ಟೆಂಟ್ ಹಾಕ್ಬಿಡಿ ಅವನ ಮುಂದೆ, ಚೇರಲ್ಲಿ ಕೂತ್ಕೊಂಡಿರಿ, ಆವಾಗ ಸರಿ ಹೋಗುತ್ತೆ. ಅದನ್ನು ಬಿಟ್ಟು ಇಲ್ಲ ನಾಳೆ ಬಾ ನಾಳೆ ಬಾ ನಂಗೆ ಟೈಮ್ ಇಲ್ಲ ಅಂತ ಹೇಳೋದು, ಅವ್ನು ಬೇಗ ಮಾಡ್ಕೊಳ್ಳಿ ಅಂತ ಹೇಳಿ ಅವನಿಗೆ 100 200 ಕೊಡೋದು ರೂಢಿ ಮಾಡಿದ್ರೆ ಹಂಗೆ ಹಂಗೆ ನೀವೇ ಆಗಿ ನೀವು ಭ್ರಷ್ಟಾಚಾರ ಮಾಡ್ತೀರಾ, ಒಂದು ಒಳ್ಳೆ ಅಧಿಕಾರಿಗೆ ಹೋಗಿ ಭ್ರಷ್ಟಾಧಿಕಾರಿ ಮಾಡ್ತೀರಾ. ಹಾಗಾಗಿ ಅವೆಲ್ಲ ಏನು ಮಾಡ್ದಂಗೆ ನೀವು ಯಾರಾದರೂ ತೀರೋದ್ರೆ ಮರಣ ಪ್ರಮಾಣ ಪತ್ರ ಆಗಲಿ, ಇಲ್ಲ ಯಾರೋ ಒಂದು ಮನೇಲಿ ಒಂದು ಮಗು ಹುಟ್ಟಿದರೆ ಜನನ ಪ್ರಮಾಣ ಪತ್ರ ಮಾಡಿಸ್ಬೇಕಾದ್ರೆ ಕೇವಲ ನಿಮ್ಮ ಗ್ರಾಮ ಪಂಚಾಯತಿಗಳಲ್ಲಿ ಪ್ರತಿಯೊಂದು ರಾಜ್ಯದ ಇಲ್ಲಿ ಇಡೀ ರಾಜ್ಯದ ಪ್ರತಿಯೊಂದು ಗ್ರಾಮ ಪಂಚಾಯತಿಗಳಲ್ಲಿ ಈ ಸ್ಕೀಮ್ ಇದನ್ನು ಡಿಜಿಟಲ್ ಆಗಿ ಅಳವಡಿಸಿದ್ದಾರೆ. ಹಾಗೆ ನೀವು ಅಲ್ಲೇ ಮಾಡಿಸ್ಬೋದು. ಇದು ಇವತ್ತಿಂದಲೇ ಜಾರಿ ಮಾಡಿದ್ದಾರೆ. ಜನನ ಮತ್ತು ಮರಣ ಪ್ರಮಾಣ ಪತ್ರಗಳು ಜನರಿಗೆ ಈಸಿಯಾಗಿ ಸುಲಭವಾಗಿ ಮಾಡಿಸ್ಕೊಳ್ಳುವುದಕ್ಕೆ ಅನುಕೂಲ ಆಗಲಿ ಅಂತೇಳಿ ಕೇವಲ ಇದಕ್ಕೆ ಬೇಕಾಗಿರೋದು ಮಗು ಹುಟ್ಟಿದೆ ಅಂದ್ಕೊಳ್ಳಿ, ಮಗುವಿನ ತಾಯಿ ಹೆಸರು, ತಂದೆ ಹೆಸರು ಮತ್ತು ಅವರ ಆಧಾರ್ ಕಾರ್ಡ್ಗಳು, ಪಾನ್ ಕಾರ್ಡ್ಗಳು ಇಷ್ಟು ತೊಗೊಂಡೋದ್ರೆ ಅಲ್ಲೇ ಎಂಟ್ರಿ ಮಾಡ್ತಾರೆ. ಡಿಜಿಟಲ್ಲಿ ಅಲ್ಲೇ ಎಂಟ್ರಿ ಮಾಡಿ ಇಮಿಡಿಯೇಟ್ ನಿಮಗೆ ಜನನ ಪ್ರಮಾಣ ಪತ್ರ ಕೊಡ್ತಾರೆ. ದಾಖಲಾತಿಗಳಿಷ್ಟೇ, ತಾಯಿ ತಂದೆ ಹೆಸರದು, ಅವ್ರ ಆಧಾರ್ ಕಾರ್ಡು, ಅವ್ರ ಪಾನ್ ಕಾರ್ಡ್ಸ್ ಕೇಳ್ತಾರೆ. ಅಷ್ಟು ಕೊಟ್ಟರೆ ನಿಮಗೆ ಸುಲಭವಾಗಿ ಬೆಳಗ್ಗೆಯಿಂದ ಮಧ್ಯಾಹ್ನದ ಒಳಗಡೆ ನಿಮಗೆ ಅಲ್ಲೇ ಕೂತ್ಕೊಂಡು ಮಾಡಿಸ್ಕೊಂಡ್ಬರ್ಬೋದು. ಯಾವುದೇ ರೀತಿಯ ಗೊಂದಲಗಳು ಬೇಡ. ನಾಳೆ ಬನ್ನಿ ನಾಳೆ ಬನ್ನಿ, ಸರ್ವರ್ ಇಲ್ಲ ಅಂದರೆ ಪಬ್ಲಿಸಿಟಿ ಮಾಡಿ, ಸರ್ವರ್ ಇಲ್ಲ ಆಚೆ ಹೋಗಿ ಮಾಡಿಸ್ಕೊಂಬರ್ಬೇಕಂತ ನಾಟಕ ಮಾಡಿ ದುಡ್ಡು ಕೇಳೋದು ಮಾಡಿದ್ರೆ ಪಬ್ಲಿಸಿಟಿ ಮಾಡಿ ಮತ್ತು ದುಡ್ಡು ಕೇಳಲ್ಲ ಅವನು. ಹಾಗಾಗಿ ಇದು ಈ ರೀತಿ ಒಂದು ಒಳ್ಳೆಯ ಮಹತ್ವದ ಬೆಳವಣಿಗೆ ಅಂತ ಹೇಳಿದ್ದಾರೆ ಅನ್ಕೋಬೋದು ನಾವು. ಯಾವುದಾದ್ರೂ ಮಾಡಿಸ್ಬೇಕಾದ್ರೆ ಇವೆರಡರಲ್ಲಿ ಜನನ ಆಗ್ಬೋದು, ಮರಣ ಪ್ರಮಾಣ ಪತ್ರ ತಾಲೂಕು ಹೋಗಬೇಕಾಗಿತ್ತು, ಇವಾಗ ಏನು ಹೋಗೋಂಗಿಲ್ಲ ನೀವು, ಅಲ್ಲಿ ನಿಮ್ಮ ಪಂಚಾಯತಿಗಳಲ್ಲೇ ಸಿಗುತ್ತಾ. ಈ ಸುದ್ದಿಯನ್ನು ಪ್ರತಿಯೊಬ್ಬರಿಗೂ ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ. ನಮಸ್ಕಾರ, ಧನ್ಯವಾದಗಳು.